ಗಿಡದ ನಿತ್ತ ಭಾಷಣ ಬೇಡ, ಪದ್ಯದೊಳಗೆ ಹೋಗ್ಲಿ.
ಹಾ ನಡೀರಿ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ, ಏ ದೇವರ ಇರವದು ಯಾವೂರ, ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಅಂತ ಮ್ಯಾಲ ಜಂತರ ಇದರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಅಂತ ಮ್ಯಾಲ ಜಂತರ ಇದರ. ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ್ರೆ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತ ಕೊತ್ತ ಅತ್ತಾರ ಮನೆಗೆ.
ಹೋಗ್ಯಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ
ದೇವರ ಸಿಗಲಾರ್ದ
ಸತ್ತಾರ ಕೊತ್ತ ಅತ್ತಾರ ಮನೆಗೆ.
ಹೋದಾರ.
ನಿನ್ನ ದೇವರಿದ್ದರ ಎಲ್ಲಿ ಅದನ,
ತೋರೆ ಸೋ ತೋರೆ
ನಿನ್ನ ಕಲಿಸಿದ ಗುರವಿನ ಕರಸೋವ.
ಗೆಯಗ
ನಿನ್ನ ದೇವ್ರ ತೋರ್ಸುತನ ಒಪ್ಪೋದಿಲ್ಲ.
ಒಪ್ಪೋದಿಲ್ಲ ನನ್ನ ಮನಸ್ಸು ನನ್ನ ಮನಸ್ಸು
ಈ ಪ್ರಶ್ನೆ ತಿಳದದೇನ ಕನಸೋವ.
ಗೆಯಗ
ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇನು ಸುಳ್ಳ,
ದೇವರ ತಮಳ್ಳ ಹುಡುಗ ನೀನು,
ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಕಣದಾಳದ ಹುಡುಗ. ಸುಳ್ಳ ದೇವರಂತ ಮಳ್ಳ ಹುಡುಗನೇ ಗೊಳ್ಳ ಕುಟ್ಟಿದಾರ ಯಾರ ಕೇಳವರ.
ಯಾವ ಮಗನ ಮಗ ಹಡದನವನಿಗೆ ಹೇಳುವವರ ತಾಯಿ ತಂದೆ ಜನ ಎದರ ಮೋಚನ ಎದರ ಮೊಮ್ಮಗನ ಎದರ ಹಾಗೆ ಆಗ ಹಾಗೆ ಆಗ ಹಾಗೆ ಆ
ಇದು ಅಲದ ಕಣದಳದವರು ಏನೇನ ಕೇಳ್ತಾ ಏ ಸೌಡ ಇಲ್ಲದ ಸಾರಿ ಹೋಗುವೆ ನಿತ್ತ ಮಂದ್ಯಾಗ. ಒಟ್ಟ ದನಗೆ ಮಾತ್ರ ಮಾಡಬ್ಯಾಡ್ರಪ್ಪ ನಾವ ಹಾಡಾಗ. ಬೇಡಿದಟ್ಟ ರೊಕ್ಕ ಕೊಟ್ಟ ಕರ್ಸಿರಿ ಕ್ಯಾಡ್ಗಿ ಊರಾಗ. ಏ ನೆತ್ತಿ ಮ್ಯಾಲ ಕುಕ್ಮ ಹಸ್ತೀರಿ ಅಂತ ನನಗ ಹೇಳ. ಏ ನೆತ್ಯಾಗ ಯಾವ ಗಂಡದ ನಂದಿ ಮಂದ್ಯ ಇದನ್ನ ಪಕ್ಕ ತಿಳಿಸಿ ಕೊಡುವೆ ತಮ್ಮ ಕೇಳೋ ಸಬದಾಗ.
ಹಾಗೆ ಆಗ ಹಾಗೆ
ನೆತ್ತಿ ಒಳಗ ಕುಕ್ಮ ಮಾತ್ರ ಹಚ್ಬೇಕಾದ್ರ ಕೇಳ್ರಿ. ಏ ಏ ಯಾಕ ಕುಕ್ಮ ಹಸ್ತಾರಂದ್ರ ನೆತ್ತಿಯ ಒಳಗ ಅಲ್ಲಿ ಯಾವ ಗಂಡ ಎಲ್ಲೋ ತಮ್ಮ ಕೇಳೋ ತಳದಾಗ. ನೆತ್ತಿದಿಂದ ಬಂದ ಜೀವ ಕೂಡ್ಕೋತೈತಿ ಎದರಾಗ. ಏ ಜೀವ ಬಂದ ಕೂಡ್ಬೇಕಾದ್ರ ನೆತ್ತಿದಿಂದ ಕೂಡತಾತಿ. ಏ ಅದಕ್ಕ ನೆತ್ತಿ ಪೂಜೆಯಾಗತೈತಿ ಜಗದ. ಅದಕ್ಕ ನೆತ್ತಿ ಮ್ಯಾಲ ಕುಕ್ಮ ಹಚ್ಚ ತಾರೋ ಇದ್ರಂಗ.
ಹಾಗೆ ಆಗ ಹಾಗೆ.
ಇದು ಅಲದ ಹಣಿ ಮ್ಯಾಲ ಕುಕ್ಮ ನೀವು ಹಚ್ಚತಿ. ಏ ಅಲ್ಲಿ ಯಾವ ಗಂಡ ಅಂದಿ ನಿತ್ತ ಮಂದ್ಯಾಗ. ತಮ್ಮ ಅದರ ಸುದ್ದಿ ತಗದ ಕೊಡವೆ ಕೇಳೋ ಎನ ಮ್ಯಾಗ. ಹಣಿ ಮ್ಯಾಲ ಯಾಕ ಕುಕ್ಮ ಹಸ್ತಾರ ಕೇಳೋ ಎನ ಮ್ಯಾಗ. ಏ ಪರಮಾತ್ಮಗ ತಮ್ಮ ತ್ರೀ ನೇತ್ರ ಮಾತ್ರ ಇರತಾವು. ಏ ಮೂರನೇ ಕಣ್ಣ ಮುಸ್ತತಿ ಕೇಳೋ ಕುಕುಮದೊಳಗ. ಅದಕ್ಕ ಕುಕುಮ ಹಚ್ಚಿ ಕಣ್ಣ ಮುಚ್ಚ ತಾರೋ ಜಗದಾಗ.
ಹಾಗೆ ಆಗ
ಪರಮಾತ್ಮನ ತ್ರಿನೇತ್ರಕ್ ಮಾತ್ರ ಪೂಜೆ ಆಗತೈತೆ. ಏ ಅದಕ್ಕ ಕುಂಕುಮ ಇಡ್ತಾರಪ್ಪ ಕೇಳೋ ಹಣಿಮ್ಯಾಗ. ಎನ್ನ ತುರಿವಿನ್ಯಾಂಗ ಒಂದ ಸುದ್ದಿ ಹೇಳಿದಿ ಮಂದ್ಯಾಗ. ತುರಿಬಿನೊಳಗ ಯಾಕ ಹೂವ ಇಡ್ತೀರಂದಿ ಎದರಾಗ. ಏ ಈ ಕಾಕಂದ ಯಾಕೋ ಈಗ ದನಿಗೆ ಬಾಳ ನಡೀತಾ ಅಲ್ಲಿ. ಏ ಕುಡದ ಕೊಟ್ಟ ಕಳಿಸಿ ಬಿಡ್ರಿ ಕಾಕನ ಏನ ಮ್ಯಾ ಒಟ್ಟ ಹಾಡಾಗ ಮಾತ್ರ ದನಿಗೆ ಮಾಡ ಬ್ಯಾಡ್ರಿ ಎದರಾಗ. ತುರುಬಿನೊಳಗ ಗಂಡ ಯಾವ ಒಟ್ಟ ಅಲ್ಲಿ ಇಲ್ಲೇ ಇಲ್ಲ. ಏ ಹೂವ ಯಾಕ ಹಾಕ್ತಾರಂದಿ ತುರ್ಬಿನ ಒಳಗ. ನಿನ್ನ ಪ್ರಶ್ನೆಗೆ ಉತ್ತರ ಬಿಡುಗಡೆ ಮಾಡುವೆ ನಿತ್ತ ಮಂದ್ಯಾಗ. ತಮ್ಮ ನಿನ್ನ ಕೃಷ್ಣ ಬರ್ಬೇಕಾದ್ರ ಆಗಿನ ಗಳಿಗ್ಯಾಗ. ಏ ಕೃಷ್ಣ ಕೊರವಂಜಾಗಿ ಅವ ಬರ್ಬೇಕಾದ್ರ ಕೇಳೋ ಆಗ.
ಏನಾತ?
ಏ ಸುದರ್ಶನ ಚಕ್ರ ಇತ್ತೋ ಅವನ ಕೈಯ, ಅದನ್ನ ಇಡಬೇಕಾದ್ರ ಎಲ್ಲಿ ಜಾಗ ಸಿಗಲಿಲ್ಲ ಅವಾಗ. ನೆಲಕ್ಕ ಒಟ್ಟ ಇಡ್ತಿದ್ದೆಲ್ಲ ಆಕಾಶದೊಳಗ ಬಿಡ್ತಿದ್ದೆಲ್ಲ. ಏ ಕೊರವಂಜಾಗಿ ಬರುವಂತ ಗಳಿಗೆಯ ಒಳಗ ಸ್ವತಃ ತುರ್ಬ ಹಾಕಿ ಬಿಟ್ಕೊಂಡ ನಿತ್ತೋ ಕೃಷ್ಣ ಆವಾಗ. ಆ ತುರ್ಬಿನ ಒಳಗ ಚಕ್ರ ಸಿಗಿಸಿ ಬಿಟ್ಟಾನ ಆವಾಗ. ಏ ಚಕ್ರ ಇದ್ದದ ಸತ್ಯಭಾಮಗ ಒಟ್ಟ ಅದು ಕಾಣಬಾರ್ದ ಅಂತ. ಏ ಮಳ ಹೂವ ತಗೊಂಡನಪ್ಪ ತನ್ನ ಕೈಯ, ಚಕ್ರ ಕಾಣಬಾರ್ದಂಗ ಹೂವ ಹಾಕ್ಯನ ತುರ್ಬಿನ ಒಳಗ. ಅದಕ್ಕ ಈಗ ಎಲ್ಲರೂ ತಮ್ಮ ತುರ್ಬಿಗೆ ಹೂವ ಹಾಕತಾರು. ಏ ಅಲ್ಲಿ ಯಾವ ಗಂಡ ಎಲ್ಲ ಕೇಳೋ ಅದರಾಗ.
ನಿನ್ನ ಪ್ರಶ್ನೆದ ಉತ್ತರ ಬಿಡುಗಡೆ ಮಾಡಿ ಕೊಟ್ಟಿವ ಮಂದ್ಯಾಗ. ಎನ್ನ ಗಂಡ ಬಾಳ ದೊಡ್ಡ ಮಂದಿ ನಿತ್ತ ಸಬದಾಗ. ಏ ಗಂಡ ಬಾಳ ದೊಡ್ಡವ ಗಂಡ ಮೆತ್ತಿಗೆ ಹಸ್ತಾನಂತೆ ನಾನ. ಏ ಯಾವ ಜಾಗದೊಳಗ ಗಂಡ ಹಚ್ಚಾನಿದ್ರ ಸ್ವತಃ ಮಾಡ್ಕೊಂಡ ಹೆಣ್ತಿನ ಕೊಟ್ಟ ಕೊತ್ತ ಮತ್ತವನ ಕೈಯಾಗ. ಗಂಡ ಬಾಳ ದೊಡ್ಡವಂತ ನನಗ ನೀನು ಹೇಳತೆ. ಏ ಗಂಡನ ಕಮ್ಮಿ ಮಾಡಿ ಕೊಡುವೆ ನಿತ್ತ ಮಂದ್ಯಾಗ. ತಮ್ಮ ಕೌರವ್ರ ಪಾಂಡವ್ರ ಪಗಡಿ ಆಡಾಗ ಆ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಆವಾಗ. ಏ ಆಸ್ತಿ ಅಂತಸ್ತೆಲ್ಲ ಕಳ್ಕೊಂಡ ಇವ್ರ ಕೂತಿದರಾಗ. ಏ ಎಲ್ಲ ಸೋತ ಕೂತಿರಪ್ಪ ಕೌರವ್ರ ಕೈಯ. ಕೌರವ್ರ ಒಳಗ ದುರ್ಯೋಧನ ಹೇಳ್ತಾನ ಧರ್ಮರಾಜಾಗ, ಎಲ್ಲ ಸೋತನೆ ಅಂತ ನೀನು ಧರ್ಮ ನನಗ ಹೇಳತೆ. ಏ ಇನ್ನ ಒಂದ ವಸ್ತು ಐತ್ಯೋ ನಿನ್ನ ಮನೆಯಾಗ, ಅದನ್ನೊಂದ ತಂದ ಹಚ್ಚ ಅಂದೋ ಪಗಡಿ ಆಟದಾಗ. ಧರ್ಮರಾಜ ಹೊಳ್ಳಿ ಹೇಳ್ತಾನಪ್ಪ ದುರ್ಯೋಧನಾಗ, ಏ ಪಗಡಿ ಆಟದೊಳಗ ನಾನು ಸೋತದ ಮಾತ ಕರೆ ಐತ್. ಏ ಏನ ಕೇಳ್ತಿ ಕೇಳ ತಂದ ಹಚ್ಚುವೆ ಏನ ಮ್ಯಾ. ಆಗ ದುರ್ಯೋಧನ ಹೇಳ್ಯನ ಕೇಳ್ರಿ ಆಗಿನ ಗಳಿಗೆ.
ಹಾಗೆ ಹಾಗೆ.
ಧರ್ಮರಾಜಗ ದುರ್ಯೋಧನ ಒಂದ ಮಾತ ಹೇಳತಾ, ಏ ದ್ರೌಪದ ದೇವಿ ಹೆಂಡ್ತಿ ಅದಾಳ ನಿನ್ನ ಮನೆಯಾಗ, ಆಕಿನ ತಂದ ಮಾತ್ರ ಹಚ್ಚ ಅಂದ ಪಗಡಿ ಆಟದಾಗ. ಗಂಡ ಮೆಟ್ಟಿಗೆ ಹಸ್ತಾನಂತೆ ತಮ್ಮ ನಿತ್ತ ಸಬದಾಗ. ಏ ಗಂಡ ಮೆಟ್ಟಿಗೆ ಹಸ್ತಾನಂತ ನನಗ ನೀನು ಹೇಳತಿ. ಏ ಮಾಡ್ಕೊಂಡ ಹೆಣ್ತಿನ ಸೋತನ ಧರ್ಮ ಆಗಿನ ಗಳಿಗೆ ತಮ್ಮ ಯಾವ ಜಾಗನಾಗ ಮೆಟ್ಟಿಗೆ ಹಚ್ಚಿ ಹೇಳೋ.
ಏದೋ ಅಲ್ದ ದುಷ್ಟ ದುಶ್ಯಾಸನ ಎದ್ದ ಕೇಳ್ರಿ ಆಗ. ಗಂಡ ಹಾಡೋರು.
ಹಾ ಹಾ.